ಕವನದ ಶೀರ್ಷಿಕೆ ಮಲೆನಾಡ ಚೆಲುವೆ. ಸುಂದರ ಕಾನನದಲ್ಲಿ ಜನಿಸಿ ಕಲ್ಲು ಮಣ್ಣುಗಳ ಸರಿಸಿ ಹರಿಯುವಳು. ನೋಡುಗರ ಕಣ್ಮನ ಸೆಳೆದು ಇಳೆಯ ಕೊಳೆಯ ತೊಳೆದು ಹೊಳೆಯುವಳು. ಹಸಿರು ಕಂಬಳಿಯನ್ನು ಉಟ್ಟು ಸಕಲ ಜೀವರಾಶಿಗೆ ಅನ್ನವನಿಟ್ಟು ಮೆರೆಯುವಳು. ಕಡಲ ಮಕ್ಕಳಿಗೆ ಜೀವವಾಗಿ ಕರುನಾಡಿಗರಿಗೆ ಜೀವನಾಡಿಯಾಗಿ ಪೊರೆಯುವಳು. ದಣಿದ ಜೀವಕುಲಕ್ಕೆ ನೀರಾಗಿ ಬೆಳೆವ ರೈತನಿಗೆ ಆಸರೆಯಾಗಿ ಸಂತೈಸುವಳು. ಅಂಬುತೀರ್ಥದಲ್ಲಿ ಉಗಮಿಸಿ ಪಶ್ಚಿಮ ಘಟ್ಟಗಳಲ್ಲಿ ಪಯಣಿಸಿ ಜೋಗಝರಿಯಾಗಿ ಧುಮ್ಮಿಕ್ಕುವಳು. ನಿತ್ಯೋತ್ಸವ ಕವಿಗೆ ನುಡಿಯಾಗಿ ಪ್ರವಾಸಿಗರಿಗೆ ರಾಜಾರಾಣಿ ರೋರರ್ ರಾಕೆಟ್ ಆಗಿ ಮೈದಳೆಯುವಳು. ಮೈತುಂಬಿ ಹರಿಯುವವಳ ಸೊಬಗನು ಅವಳ ರಮಣೀಯತೆಯ ಚೆಲುವನು ಸಹಿಸದವರು ಅಭಿವೃದ್ಧಿಯ ಹೆಸರಲ್ಲಿ ತಂದಿರುವರು ಶರಾವತಿಗೆ ಜೀವ ಭಯ. ನೀಡಬೇಕು ಜಲದೇವಿಯು ಶರಾವತಿಗೆ ವಿನಾಶದ ಅಭಯ.